ಹಲೋ, ನಮಸ್ಕಾರ. ಇವತ್ತಿನ ಟಾಪಿಕ್ ಬಂದು ನಿಮ್ಮ ಒಳ್ಳೆಯತನ ಯಾರಿಗೆ ಸಲ್ಲಬೇಕು ಎಂದು. ಇದು ಒಂದು ಪಾಯಿಂಟಾ? ಖಂಡಿತ ಹೌದು. ನಾವು ಯಾರಿಗೆ ಒಳ್ಳೆತನ ತೋರಿಸ್ತಾ ಇದ್ದೀವಿ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ಇಲ್ಲಿದ್ದರೆ ನಾವು ಹಾಸ್ಯಾಸ್ಪದ ಆಗೋಗ್ತೀವಿ. ನಮ್ಮ ಒಂದು ಒಳ್ಳೆಯತನಕ್ಕೆ ಎಲ್ಲಿ ಬೆಲೆ ಇದೆ ಅನ್ನೋದು ಫಸ್ಟು ನಾವು ತಿಳ್ಕೊಬೇಕಾಗತ್ತೆ. ಸುಮ್ಮನೆ ಸಿಕ್ಕ ಸಿಕ್ತವ್ರ ಹತ್ರ ಎಲ್ಲ ನಾವು ಒಳ್ಳೆತನ ತೋರಿಸ್ಕೊಂಡು ಕೂತ್ರೆ ನಮ್ಮನ್ನು ಮಿಸ್ಯೂಸ್ ಮಾಡ್ಕೊಳ್ಳೋರ ಸಂಖ್ಯೆ ತುಂಬಾ ಜಾಸ್ತಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾವು ಒಳ್ಳೆತನ ತೋರ್ಸೋಕ್ಕೆ ಮುಂಚೆ ಯಾರ್ಯಾರಿಗೆ ಒಳ್ಳೆತನ ತೋರಿಸ್ಬೇಕು ಅನ್ನೋದ ಮೈಂಡಲ್ಲಿ ಇಟ್ಕೊಂಡು ಮಾಡಬೇಕಾಗತ್ತೆ. ಮೊದಲನೆಯದಾಗಿ ನಾವು ಅಶಕ್ತರಿಗೆ ಒಳ್ಳೆತನ ತೋರಿಸಲೇಬೇಕಾಗತ್ತೆ. ಎರಡನೆಯದಾಗಿ, ಯಾರು ನಿಮ್ಮ ಹತ್ರ ಓಪನ್ ಮೈಂಡೆಡಿಂದ ಇರ್ತಾರೋ, ನಿಮ್ಮನ್ನು ಒಂದು ಅನುಮಾನದ ದೃಷ್ಟಿಯಲ್ಲಿ ನೋಡೋದಿಲ್ವೋ ಅಂಥವ್ರಿಗಾಗಿ. ಮೂರನೆಯದಾಗಿ, ನಮ್ಮ ಅವಶ್ಯಕತೆ ನಿಜವಾಗಿ ಯಾರಿಗಿರುತ್ತೋ ಅವರಿಗೆ. ಮತ್ತು ನಮ್ಮ ಒಳ್ಳೆಯತನ ಯಾವಾಗಲೂ ಎಲ್ಲ ಪರಿಸ್ಥಿತಿಗಳಲ್ಲೂ ನಾರ್ಮಲ್ ಆಗಿರಬೇಕು. ಯಾಕಂದರೆ ಸಿಚುಯೇಷನ್ಗೆ ತಕ್ಕಂತೆ ಬದಲಾಗ್ತಾ ಇರಬಾರ್ದು. ಯಾಕಂದರೆ ಅದು ಒಂದು ರೀತಿ ಪ್ಯಾಂಪರಿಂಗ್ ಅಂತ ಅನ್ನಿಸ್ಕೊಂಡ್ಬಿಡುತ್ತೆ. ಸೊ ನಾವು ಎಲ್ಲ ಪರಿಸ್ಥಿತಿಗಳಲ್ಲೂ ಸಮಚಿತ್ತದಿಂದ ಮನಸ್ಸಿನಲ್ಲಿ ಯಾವುದೇ ಒಂದು ಉದ್ದೇಶ ಇಟ್ಕೊಳ್ದೇ ಒಳ್ಳೆತನ ಯಾರಿಗೆ ಅವಶ್ಯಕತೆ ಇದೆ ಅವ್ರಿಗೆ ತೋರಿಸ್ತಾ ಖುಷಿ ಖುಷಿಯಾಗಿ ನೆಮ್ಮದಿಯಾಗಿರೋಣವಾ. ಕೊನೆಯಲ್ಲಿ ಇನ್ನೊಂದು ಮಾತು, ನಮ್ಮ ಒಳ್ಳೆತನ ಯಾವತ್ತೂ ಬೇರೆಯವರ ಅಸ್ತ್ರ ಆಗಬಾರ್ದು ಅಷ್ಟೆ. ಆ ಥರ ನೋಡಿಕೊಂಡ್ರೆ ಸಾಕಲ್ವಾ? Thank you. For more updates, subscribe our channel Ethics World Kannada.